ಬೈಲಿ ಎಬಿಸಿದ ನೀ ನಾನು ಅನ್ಕೊಂಡ್ಯ ಕಾಲಿಲೆ ಅಂತ ಹೇಳಿ ಕಾಲಿಲೆ ಎಬಿಸಿದಿ ಅಂದ್ರೆ ಇತ್ತು ಮತ್ತು ಮಾರ್ಯಪ್ಪ ನಿಂದ ಏ ನೀವು ನನ್ನ ಗಂಡ ಇದ್ದೀರಿ ಕಾಲಿಲೆ ಹೆಂಗೆ ಎಪ್ಸಾಕ ಬರುತ್ತೆ ನಾನು ಕೈಲಿ ಎಪ್ಸೀನಿ ಎದ್ದು ಮೊದ್ಲು ಹಾಸ್ಗೆ ತೆಗೀರಿ ಅವ್ ಭಾಳ ಟೈಮ್ ಭಾಳ ಆಗೈತಿ ಗಂಡ ಅಂದ್ರೆ ಅಜ್ಜಿ ಪಿಂಡ ಅಂತೀನಿ ನನಗೆ ಗೊತ್ತೈತೆ ನನಗೆ ಜಲ್ಲಿ ಚೆಲ್ಲೆ ಹಾಸ್ಗೆ ತೆಗೀರಿ ಕಸ ಹುಡ್ಕೊಂಡು ಹೋಗ್ಬೇಕು ನಾ ಇನ್ನ ಮನ ಕೆಲಸ ಕೊಟ್ಟೆದ ನನಗೆ ಗಾಡಿ ಆಗ ಬಿಟ್ಟಿತು ನಾನು ಫುಲ್ ನಿನ್ನೆ ಗಾಡಿ ಒಳಗ ಬಂದೆ ಗಾಡಿ ತಗೊಂಡೆ ಫುಲ್ ಆಗಿ ಬಿಟ್ಟಿ ಓಯ್ ಅದನ್ನ ಚಾಪಿ ತೆಗೆದು ಹೋಗ ಬರ ಯಾರು ಕೆಲಸಕ್ಕೆ ಇದ್ದರೆ ನೀವು ನಿಮ್ಮ ಚಾಪಿ ತೆಗಿಯಾಕ ತಗದು ಹೋಗ ಬರ ಅದನ್ನ ನೀ ತಗಿ ಏನು ಆಗೋದಿಲ್ಲ ನೀವು ಮಕ್ಕೋ ಚಾಪಿ ನಾ ತಗಿಬೇಕಣ್ಣ ತಗದು ಹೋಗ ಬರ ಅದನ್ನ ನಾನ್ ಮಕ್ಕೊಂಡೇನಂದ್ರ ನಾನಾ ತಗಿಬೇಕಂತೈತೆನದ ನೀವ ತಗಿಬೇಕ ನನ್ನ ಕೆಲಸದ ಅಂತ ಹೇಳಕತ್ತಿಲ್ಲ ನಿಮಗ ಅಲ್ಲ ನೀವು ಗಂಡ ಮಕ್ಕೊಂಡ್ರ ನೀ ತಗಿಬೇಕ ಏನಾಗುದಿಲ್ಲ ಚಾಪಿ ತಗದ್ರ ಏನ್ ಸಾಯುದಿಲ್ಲ ಏನ್ ಕೈ ಕೈ ನಿಲ್ವ ತಗಿರೋದ್ ಸಾಕು ಮಾಡ್ಬೇಕು ತಗಿ ನೀವ್ ಹೇಳ್ದಂಗ ನಾ ಪುಟ್ಟ ಪೂರ ಕೇಳಂಗಿಲ್ಲ ನನ್ ಆಗುದಿಲ್ಲ ನಾ ತೆಗೆದಿಲ್ಲ ನೀವ್ ಈಗ ನಾನ್ ಅಡಿಗೆ ಮಾಡಿದೀನಿ ನಿಮ್ಗ ನಿಮ್ಗೆ ಕಸ ಹುಡುಗ ನೀವು ಮಕ್ಕಳಿ ಚಾಪಿ ತಗಿರಂತ ಹೇಳಿ ಗಂಡ ಗಂಡ

ತಗೊಂಡಿ ಅಂದ್ರೆ ತಗ್ಯಾಕ್ ಬಿಡುದಿಲ್ಲ ಆ ಚಾಪಿ ಒಂದ್ ಸ್ವಲ್ಪ ಮಡಿಚಿಟ್ರೆ ಏನಾಕಿತ್ ನಿಮ್ದು ನೀವ್ ಮಡಿಚಿಟ್ರೆ ನೀ ಅರ್ಬಿ ಅದಕ್ ಹೋಗದಿನಿ ಹಾ ನೀವ್ ರೊಕ್ಕ ಕೊಟ್ಟು ತಗೊಂಡ್ರಲ್ಲ ಗೊತ್ತಾಗ್ಲಿ ಅಂತ ಹೇಳಿ ನೀ ಅರ್ಬಿ ಅದಕ್ ಹೋಗಿದಿ ಅದಕ್ ಹೋಗದಿನಿ ಅದೆಲ್ಲ ಮಡಿಚಿಡ ಇಲ್ಲ ನಾ ಮಡಿಚಿಡುದು ಹೆಂಗ್ ಇದ್ದು ನಾ ಮಡಿಚಿಡುದು ನಾ ಚಾಪಿ ಎಟ್ಟ ಮಳೆಯಾಗ ಚಾಪಿ ಎಟ್ಟ ಹಾಸಿಗೆ ಎಲ್ಲಾ ಬೆಂಕಿ ಹಚ್ಚಿ ಸುಟ್ಟು ಬಿಡೋಣ ಹೇಳಾಕ ಮತ್ತೆ ಎಲ್ಲಾನು ಸುಟ್ಟು ಬಿಡ್ರಿ ನನ್ನ

ಗಂಡಕ್ಕೆ ಕೈ ಅವು ಚೂರು ಊರ್ಚಿಲ್ಲ ಏನೋ ಆಗತ್ತೆ ಅಮ್ಮ ನನಗೆ ಹೇಳ್ತೀರಿ ನೀವು ಆಗಿದ್ದಾರ ಬರ್ರಿ ಐದು ನಿಮಿಷ ತಂದು ನೋಡೇ ಬಿಡ್ತೀನಿ ಬರ್ರಿ ಹೊಡೆದೆಲ್ಲ ನೀವು ಮಾಡ್ತೀನಿ ರೀ ನಿನ್ನಗ ಚಂದ ಚಂದ ಕೆಲಸ ಮಾಡಿದ್ರೆ ಹೊಡ್ಸ್ಕೊಬೇಕಲ್ಲ ಮಾಡ್ತೀನಿ ನಮ್ಮ ಅಂಥರಿಗೆ ಅಜ್ಜೋಗ ನನಗ ತಿರಿ ಮಿರಿ ಮಾಡ್ತೀನಿ ನಿಮ್ಮ ಅವನೇ ಆ ನಿಮ್ಮ ಅಂಟ್ರೆ ಏನು ಮಾಡ್ತಾರ ನನಗೆ ಬರಲಿ ತಗೋರು ಮಾಡ್ಯನ್ ಮಕ್ಕಳ ಹಾಂ ಒಂದು ಚಾಪಿ ತಗಿ ಅಂದ್ರೆ ಮಾಡ್ತೀನಿ ನಾನು ಎಟ್ಟಂತ ಹೊಡ್ಸ್ಕೊಳ್ಳಿ ನಮ್ಮ ಅಣ್ಣರಿಗೆ ಹಚ್ಚೇ ಬಿಡ್ತೀನಿ ಇವತ್ತು ಫೋನು ಅಲೋ ಅಣ್ಣ ನಾನು ಲಗ್ನದಾಗಿಂದ ಕಿರಿಕಿರಿ ತಡ್ಕೊಳಕ್ಕಾಗವಲ್ಲಪ್ಪ ನನಗೆ ಹೊತ್ತು ಕೊಂಡ್ರೆ ಜಗಳ ತೆಗಿತ ನಾ ದಿನಾ ಜಗಳ ಮಾಡ್ದೆ ನಾ ಎತ್ತಂದ ನಾನು ಲಗ್ನ ಮಾಡ್ಕೊಟ್ಟಾಗಿಂದ ಒಂದಿನವರ ಬಂದು ಕೇಳಿರ ನೀವು ಹೆಂಗೆ ಅದೀವ ಅಂತೇಳಿ ನಾ ಇಲ್ಲ ಆರಾಮಾಗಿ ನಾವು ಸತ್ತಿನ ಬದುಕಿನ ಒಂದು ಬೇಡ ಆಗ್ಬಿಟ್ಟೈತೆ ನಿಮಗೆ ನೋ ಇವತ್ತನ್ನು ನಿಚ್ಚಳಕ್ಕೆ ಜಗಳ ತೆಗೆದು ಮುಂಜಿ ಮುಂಜಾನೆ ಎದ್ದ ಹೇಳಂದಿದ್ದಕ್ಕೆ ಹೊಡೆದನವ ನನ್ನ ನನಗೆ ಒಡ್ತಾನೆ ನಾನು ವಾಪಸ್ಸು ಜಗಳ ಮಾಡಿಬಿಟ್ಟೀನಿ ನೀವು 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 ಬರ್ರಿ ನೀವು ಇಬ್ಬರು ಕೂಡೇ ಬಂದೀವಿ ನೀವು ಚೆಳಗ ಹೊಡ್ದು ಹೋಗ್ರಿ ಎಟ್ಟಂತ ಹೊಡ್ಸ್ಕೊಳ್ಳಿ ನಾನು ಎಲ್ಲರೂ ಒಬ್ಬನೇ ಬಂದಗಿಂದೀನಿ ಇವಾಗ ಕಂಡಪಟ್ಟಿ ಬರಿಕೆ ಅದ ನನ್ನ ಇಬ್ರು ಕೂಡ ಬರ್ರಿ ಹಾಂ ನಾನು ಇಲ್ಲಿ ಇಲ್ಲ ನಿಂತಿರ್ತೀನಿ ಒಳಕ್ಕೂ ಹೋಗಂಗಿಲ್ಬೇಕಾರೆ ನಾನು ಒಳಗೆ ಹೋಗ್ಲೆ ಹೋಗಿರ್ತೀನಿ ನೀ ಬಾಯ ನಾ ಜಲ್ದಿನ ಬ ನನಗೆ ಮು ಸಾಕ ಉಣ್ಣಿದ ಸಂಬಂಧ ಕರ್ಕೊಂಡು ಹೋಗ್ಬಿಡ್ರಿಲ್ಲ ನನ್ನ ತವ್ರ ಮನೆಗೆ

ಇವತ್ತ ಗಬ್ ಗಬ್ಬ ಗಬ್ ಹೊಡಿದ್ ನೋಡಿ ಮತ್ತವನಿಗೆ ಈ ತಿಂಗಳಾಗ ಮೂರನೇ ಸಲ ಇದೆ ಎರಡ್ ಸಲ ಅನ್ ನಾವು ನಾವ್ ಇವತ್ ಬಿಡುದ್ ಅವನಿಗೆ ಲಗ್ಗನ್ದಾಗ ಹೊಡಿತಿದ್ದೆ ಅವನಿಗೆ ಅಕ್ಕನ್ ಮುಖ ನೋಡ್ ಬಿಟ್ಟಿದ್ದೆ ಇವತ್ ಬಿಡಂಗಿಲ್ಲ ಮತ್ ಅವನಿಗೆ ಏನ ಬಾಳ ಮಾಡ್ಯಾಡವ ನೀ ತಡ್ಯಾಕ್ ಹೋಗ್ಬೇಡ ಇವತ್ ನನಗ ಇವತ್ತು ನಾವ್ ಹೊಡ್ಯವಂಗ ತಡಿ ತಡಿ ನೋಡೇ ಬಿಡು ನಡಿ ಏನಾಗಿ ಬಾಳಾಗೈತಿ ಅತ್ಕೊಂಡ್ ಪೋನ್ ಚಳಗಿ

ಹೋಕೊಳಕ್ ಹೋಗ್ಬೇಡ್ರಿ ನನ್ನ ಮನೆಯಾಗ ನಿಂತ ಹೇಳಾಕತ್ತ ನೋಡು ಕುಲ್ಲಾ ಹೇಳತ್ತೆ ನೀವು ಹೋಕೊಳಕ್ ಹೋಗ್ಬೇಡ್ರಿ ನೀವು ನಮ್ಮ ಹೊಡೆತಿರಿ ಮತ್ ನೀವು ಅಲ್ಲ ಆಕಿ ಏನ್ ಮಾಡ್ಯಾದ ಹೊಡ್ದಿರಿ ಆಕಿ ಏನು ಮಾಡ್ಯಾ ಅಕ್ಕಿ ಕೇಳ್ರಿ ಏನ್ ಮಾಡಿ

ತಡಿ ಸ್ವಲ್ಪ ತಡಿ ನಾ ಮಾತಾಡ್ತೇನೆ ತಡಿ ತಗೋಣ ಮಾತಾಡ ನೀವು ತಗಿಬೋದಿತ್ತೀ ನಾ ಎಲ್ಲಾ ಹಾಸ್ಗಿ ತಗದೇಂಗ್ರಿ ಹೀ ಒಂದ್ ಚಾಪಿ ಉಳಿಯತ್ತ ಚಾಪಿ ಏನು ಮಾಡಿದೆ ಆಕಿ ಅಡ್ಡ ತಿಡ್ಡಿ ಮಾತಾಡುದಕ್ಕ ನಾ ಏನು ಮಾಡಿದೆ ಕಾಲಿಲೆ ಚಾಪಿ ಗಸ್ ಗಸ್ ಅಂತ ಹೇಳ ಮಡಚಿದೆ ಆಕಿ ಏನ್ ಮಾಡಾಕತವ ಹೇಳ್ರಿ ಟೀಚರ್ ಯಾಗ ಹೋಗಿಂಗ ಹೆಂಗ ಹೋಗಿಂಗ ಎಲ್ಲಾ ಅರ್ವಿ ಹೋಗಿ ಆಕತ್ತಿ

ಇಬ್ರು ಬರ್ಬೇಕಿತ್ತಪ್ಪ ಅವ್ರ ಇತ್ತ ಅವ್ರದ ಮಾರಿಯ ಅಣ್ಣ ತಮ್ಮ ಸೇರಿ ಬಂದಾರ್ಲಿ ಇಬ್ರು ಬಂದಾರ ಒಬ್ಬೊಬ್ಬ ಬಂದಿದ್ರ ಇತ್ತು ಇತ್ತ ಹಬ್ಬ ಒಬ್ಬೊಬ್ರು ಎಲ್ಲಿ ಚಿಕ್ತಾರ ನೋಡ ಅವ್ರಿಗೆ ಐತಿ ಮತ್ ಮಾರಿ ಹಬ್ಬ ಕಲಾಸ ಮಾಡ್ತೇನೆ ಅವ್ರಿಗೆ ಬಾಳ್ಯಾರ ಮಕ್ಕಳಿಗೆ ನೋಡ ದೋಸ್ತ ಗಂಡ ಎಂತ ಅಂದ್ರ ಜಗಳ ಇರೋದೇ ಹಂಗ ಉದ್ಗ ಮಾಡ್ಕೊಂಡು ಹೋದ್ರ ದೊಡ್ಡದ ಹಾಕದ ನೀ ಜಗಳ ಮಾಡ್ಬಾರ್ದೆ ಸುಮ್ನೆ ಇರ್ಬೇಕಪ್ಪ ಹೌದ್ಲಿ ಮಗ ಇವತ್ತ ನೀ ಹೊಡಿತಿ ನಾಳೆ ಅವ್ರ ನಿನ್ಗ ಹೊಡಿತಾರ್ ಆಮೇಲೆ ನೀ ಅವ್ರಿಗೆ ಹೊಡಿಸ್ತಿ ಹಿಂಗ ಮಾಡ್ಕೊಂಡ್ರೆ ಮತ್ತೆ ಮತ್ ದೊಡ್ಡ ಜಗಳ ಆಗ್ತಾವ ಒಂದ್ ಕೆಲ್ಸ ಮಾಡೋಣ ನಾವು ಬರ್ತೇವ ಇಬ್ರು ನೀನ್ ಹೆಂತಿ ಕುಟ್ಟಾಗ ಹೋಗಿ ಮಾತಾಡಿ ಅದನ್ನ ಜಗಳ ಮುಗಿಸಿ ನೀನ್ ಹೆಂತಿ ಕರ್ಕೊಂಡ್ ಬರೋಣ ಅಂತ ಅವ್ ಹೇಳದಂಗ ಹೋಗುಣ ಬಿಡಪ್ಪ ಹೋಗುನಾಭಾಳಸಿ ಮಾತಾಡೋನು ಸಂಭಾಳಿಸ್ಕೊಂಡು ನಾವ ಅವ್ರ ಕಳ್ಸಿದ್ರ ಚಲೋ ಆತ ಜಾತಿ ಆಡಿದ್ರಪ್ಪ ಅಂದ್ರ ಏನಾರ ಆನಿಕಲ್ ಗೀನಿಕಲ್ ಚಿಕ್ತಂದ್ರ ಅವ್ರ ತಲೆ ಹಾಕ್ಬಿಡವ ಅಲ್ಲಿ ಬ್ಯಾಳೆ ದೋಸ್ತ ಜಗಳ ಮಾಡಕ್ ಹೋಗ್ಬೇಡ ನೂರ್ ಮಂದಿ ನೂರ್ ಅಂತಾರ ಸಂಭಾಳ್ಸ್ಕೊಂಡ್ ಹೋಗ್ಬೇಕಪ್ಪ ನೀನ ಮಾಡಿದ್ರೆ ಮಾಡಿದ್ರ ಹೇಳ ಬಾ ಕರ್ಕೊಂಡ್ ಬರೋನ್ ಬಾ ನೀನ್ ಮತ್ತೆ ಎದಕ್ಕೆ ಬಂದ್ಲೇ ಅವ್ ಅಕ್ಕ ಮಂಜುಳ ಅಕ್ಕ ಯಾರು ಬಂದ ರೋಡ್ ಬಾಯಿ ಇಲ್ಲಿ ಈಗ ನೀ ಸುಮ್ ಕುಂದರ್ಲಿ ಅವ್ರ ಅವರೇನೋ ಜಾಸ್ತಿ ಮಾತಾಡಿದ್ರೆ ನಾವು ಜಾಸ್ತಿ ಮಾತಾಡೋಣ ಅಂತ ಕರೀನಿ ನಿಂತಿಗೆ ಹೇಳಲ್ಲ ಆಗಲಿ ಮಂಜುಳಾ ಮಂಜುಳಾ ಬಾಯಿಲೇ ನಡಿ ಅರ್ಬಿತವ ಹೋಗು ಮತ್ತೆ ಎದಕ್ ಬಂದಾ ಕೇಳೋಂಗ ನೀನೇ ಕೇಳನ ನಾ ಅದಕ್ಕೆ ಕೇಳಿ ನಿನ್ನ ಗಂಡ ಇಲ್ಲ ಅವ್ ಎದಕ್ಕೆ ಬಂದೆನಿ ಕರ್ಕೊಂಡ ಹೋಗ್ ಬಂದೇನಂತ ಅಂತ ಬಾ ಅಂತ ಹೇಳಕಿಗೆ ತಗೋ ಅರ್ಬಿ ತಗೋ ಹೋಗುನ ಮಾವಾರ ಮರ್ಯಾದೆ ಸುಮ್ಮನೆ ಹೋಗಿ ಬಿಡ್ರಿ ಹೇಳಾಕತ್ತೆ ನೋಡಿರಿ ಮತ್ತು ನಿಮಗೆ ನಮ್ಮ ತಮ್ಮ ಹೇಳಿದ ಅರ್ಥಾಕತ್ತಿರ್ಲಿ ನಿಮಗೆ ಸುಮ್ ಹೋಗ್ಬಿಡ್ರಿ ನಾ ಬರೋದಿಲ್ಲ ನಾ ನಿನಗೆ ಮಾತಾಡಾಕತ್ತಿಲ್ಲ ಹೇಳಾಕತ್ತೇನ ನೋಡಿ ನೀ ಜಾಸ್ತಿ ನಿಗಿರಾಡಾಕತ್ತೀಯ ಅಂದ್ರೆ ಬೇರೆ ನಾಕ್ಯ ತಗೊಂಡು ಮತ್ತೆ ನಾ ಎಲ್ಲಕ್ಕೂ ಸಹಿ ಆಗ್ಯಾವ ಬಂದೆನ ಮತ್ತು ಜಗಳ ಅಂದ್ರ ಜಗಳ ಸುಮ್ಮನೆ ರಂಬಿಸಿ ಕಳ್ಸಿದ್ರ ರಂಬೀಜಿ ಹೋಗಕ್ಕೂ ಸಹಿ ಅದೇನ ಇವ್ರು ಯಾರು ಗೊತ್ತೇನಿಲ್ಲದ ಯಾರು ಇವ್ರು ಬಾಡ್ಯಾನ ಮಕ್ಕಳ ಇವ್ರ ಯಾರ ಗೊತ್ತಿಲ್ಲ ನಿನಗ ಹ ಸಣ್ಣ ಸಣ್ಣ ಹುಡುಗರ ಪರಿಚಯ ಹಿಡಿತಾರ ಇವ್ರಿಗೆ ಹಾ ಇವ್ರ ಮನಿ ಎಲ್ಲ ಐತಂದ್ರ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಇವ್ರ ಮನಿಗೆ ಕರ್ಕೊಂಡು ಹೋಗ್ಬಿಡ್ತಾರ ನಿನಗೆ ಅಂಡರ್ ವರ್ಲ್ಡ್ ನಾಗ ಬಾಳ ಕೈ ಐತಿ ಇವ್ರದೇ ಅವರ ಅಂಡರ್ವೋರ್ಡ್ ವರ್ಲ್ಡ್ ನಾಗ ಕೈ ಐತಿ ಏನ್ ಅಂಡರ್ ಒಳಗ ಕೈ ಐತಿ ಅವ್ರದ ಇಲ್ಲ ನಿನ್ ಮತ್ ಹೇಳ್ತಿದ್ದೆ ಬಾಡ ನಿಮ್ ಮಗನ ಅಂಡರ್ ವೇರ್ ಹಾಕೊಂಡಿಲ್ಲ ಅಂಡರ್ ವೇರ್ ಬಗ್ಗೆ ಮಾತಾಡತಾರ ಇವ್ರಿ ಹೌದೇ ಹಾ ಏ ಸುಮ್ ಕುದರ್ಲಿ ನಿಮ್ಮ ಬಗ್ಗೆ ಬಿಲ್ಡಪ್ ಒಗೆಯಾಕತೇನ ಹಂಗಿದ ಮಾಡತ್ತೀನಿ ನೀರು ಸಲ್ಪ ಹೋಗಿ ಬೇಡ ಬೇಡ ಈಗ ಗೋಡ್ಯ ತಗ್ಯಾಕೆ ಹೋಗ್ಯಾಡ್ರಿ ಅವ್ರಿಗೆ ಹೆಟ್ಟಾಗ ಗೋಡ್ಯಾಗ ಗಿಡ ತಗ್ಯಾಕೆ ಹೋಗ್ಯಾಡಿ ನಾ ನಾ ಹೇಳ್ದೆ ನೋಡಿ ಅಂತೀರಿ ಅವ್ರಿಗೆ ರೌಡಿ ಅದಾರ ನೋಡಪ್ಪ ನಿಮ್ಮ ಅಣ್ಣಾಗ ಮತ್ತ್ ನಿಮ್ಮ ತಮ್ಮಾಗ ಹೇಳಿ ಏನ್ ಮಾಡ್ತೀನಿ ನನಗೆ ಬಿಡು ಮತ್ತ ಮತ್ತೆ ನನಗೆ ಹೇಳಾಕ ಹೋಗ್ಯಾಡ ನೀ ಹಾಣ ಎಲ್ಲಾ ರೆಡಿ ಆಗಿ ಬಂದ ನೀವ ಹೌದಾ ಊರು ಹೋಗೋ ಬಂದ ನೋಡಲ್ಲ ಅವ ಅನ್ನಾ ಬಿಡಿ ಅನ್ನ ನಾ ಅಂತೂ ಹೋಗಂಗಿಲ್ಲ ಹೇಳ್ ಕಳಿಸ್ಬಿಡವನ್ನ ಹಾ ಅಕ್ಕ ಹಂಗೆಲ್ಲ ಮಾಡಬಾರ್ದ ಪಾಪ ಮಾವಾರ ಇಲ್ಲಿ ಮಠ ಬಂದಾರ ಹೋಗ್ಬಿಡಕ್ಕ ನೀನ ಏನ್ ಮಾತಾಡಕತ್ತೀಲ್ಲ ಕರ್ಕೊಂಬರವಾಗ ಎಂತ ಚಂದ ಕರ್ಕೊಂಬಂದಿನ ನಾ ನಾ ದುಡ್ದಾಕ್ತೀನಿ ನೀ ಅಂತ ಹೇಳಿ ಈಗ ಹೋಗಂದ್ರೆ ಹೆಂಗ ಅಲ್ಲನ ಅಲ್ಲಕ್ಕಾ ಇಲ್ಲಿ ಮಠ ಬಂದಾರ ಎಷ್ಟ್ ಪ್ರೀತಿ ಮಾಡೋದಾರ ಗೊತ್ತ ನಿಂಗ ಮಾವಾರ ಅಯ್ಯೋಕ್ಕ ನೀನ ಅವ್ರ ಪ್ರೀತಿ ದಿನ ಕಂಡಿನ್ ನಾ ನೀ ಹೇಳ ಅವ್ನ ನೀ ಸುಪುನ ತಿಳ್ಸಿ ಮಾಡ್ಕೊಟ್ಟಾಗ ಆತವ ಅದ

ಇಲ್ಲ ನಾನು ಹೋಗುದಿಲ್ಲ ನಾ ಹೋಗುದಿಲ್ಲ ನೀವ್ ಏನಾರ ಮಾಡ್ರಿ ನಿಮ್ಮ ಜೋಡಿನ ಇರ್ತೀನಿ ನಾ ಇಲ್ಲಿ ಮಂಜುಳ ಕೇಳಿಲ್ಲ ಅವರ ಹೇಳಾಕತಾರ ಹೋಗ ಅಂತ ಹೇಳಿ ನಡಿ ಇಲ್ಲ ನಾ ಬರ್ದಿಲ್ಲ ಅವ್ರ ಯೋಗ್ಯತೆ ಇಲ್ಲ ನಿನ್ಗೆ ಇಟ್ಕೊಂಡ್ ಸಾಕು ಅಟ್ಟ ನಾ ಸಾಕ್ತೇನೆ ನಡಿ ಹೇಳಾಗತ್ತೆ ಗಂಡ ಎಂತಿ ಜಗಳ ಆಗುವ ಗಂಡ ಎಂತಿ ಜಗಳ ಆಗುವ ನನ್ನ ಕಡೆ ಅಂತ ತಪ್ಪಾಗೈತಿ ನಾ ಚಾಪಿ ತಳಿದಿಲ್ವ ನನ್ನ ಕಡೆ ಅಂತ ತಪ್ಪಾಗೈತಿ ಇನ್ನೊಂದ್ಸಲ ಈಗ ಮಾಡುದಿಲ್ಲ ನಡಿ ನೀವು ಬೇಕಾದ್ ನೀ ಬೆಕ್ಕಾ ಮುನ್ನೂರು ರೂಪಾಯಿ ಕೊಡ್ ಚಾಪಿ ತಗೊಂಡಿರಿ ಅದಕ್ಕೆ ಏನು ಮಾಡಕ ಹೋಗ್ಬೇಡ್ರಿ ನಿಮ್ಮ ಕೊಡ್ಸಕ ಆಗಲ್ಲ ಏನು ಮಾಡೋದ್ರು ಪಾ ಇನ್ನೊಂದು ചാಪಿ ಕೊಡ್ತೇನೆ ನೀನು ಹಟಾ ಇಲ್ಲ ನಾ ನಮ್ಮ ತಮ್ಮನ ನಮ್ಮ ಅಣ್ಣನ ಬಿಟ್ಟು ಎಲ್ಲೂ ಬರಂಗಿಲ್ಲ ನಡಿ ಸೋಮನಾ ನಡಿ ಇಲ್ಲ ನಾವಲ್ಲ ನಡಿಯ ನಾಕಿನಿಲ್ಲ ಅಣ್ಣಾ ಹೋರಿ ಹೋರಿ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋರಿ ಹೇಳ್ತಲ್ಲ ಮಾವ ಹೋರಿ ಮಾರ್ ಇಕ್ವಿ ವಾರಿ ಬಿ ಗೆವಿ ಅಲಗಾ ರಿಯ ನಾನು ನಾ ತಮ್ಮನ್ ಕೊಡ್ತೀನಿ ನಾ ತರ್ತೇ ಹೋರಿ ನಾನು ಕೊಡ್ತೀನಿ ತರ್ತೇ ಹೋಗ್ ಬರ್ರಿ ಹಾ ಹೋಗ್ ನೋಡಿ ಒಂದು ಗಡಿಮೇ ಆಗ್ಬರ್ತ ಯಾವತ್ತೆ ಈಗ ಏನ್ ಅನ್ಬೇಡ ಅವ್ರಿಗೆ ಸುಮ್ ನಿಂದರೆ ಜಾಸ್ತಿ ಮಾತಾಡಿದ್ರೆ ನಾವು ನಮ್ ಇವ್ರ ಯಾರು ಗೊತ್ತಿಲ್ಲ ನಿನಗೆ ಸಣ್ಣ ಸಣ್ಣ ಹುಡುಗರು ಎಲ್ಲಾ ಪರಿಚಯ ಹಿಡಿತಾರೆ ಇವ್ರಿಗೆ ಅಂಡ್ರ ವಾಡನಾಗ ದೊಡ್ಡ ಕೈವಾಡ ಐತಿ ಇವ್ರದ ಅಂಡ್ರ ಬಾಳ ಕೈವಾಡ ಐತಿ ಇವ್ರದ ಅವರ ಅಂಡರ್ ಏನ ಅಂಡರ್ವೇರ್ ಅಂಡರ್ ಅವರ ಅಂಡರ್ ವರ್ಲ್ಡ್ ನಾಗ ಕೈ ಐತಿ ಏನ ಅಂಡರ್ ಒಳಗ ಕೈ ಐತಿ ಅಕ್ಕ ಏ ಸುಮ್ಮಿರಲ್ಲ ಏ ನಾನು ಬರಂಗಿಲ್ಲ